ಮಡಿಕೇರಿಯಲ್ಲಿರುವ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಆಸ್ಪತ್ರೆಗೆ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು. ಒಳರೋಗಿಗಳ ವಿಭಾಗದಲ್ಲಿ ದಾಖಲಾಗಿರುವ ರೋಗಿಗಳ ಯೋಗಕ್ಷೇಮ ವಿಚಾರಿಸಿದರು. ಆಸ್ಪತ್ರೆಯಲ್ಲಿನ ಸೌಲಭ್ಯ, ಸ್ಥಿತಿಗತಿಗಳ ಬಗ್ಗೆ ವೈದ್ಯರಿಂದ ಮಾಹಿತಿ ಪಡೆದುಕೊಂಡರು.
ಆಗುತ್ತಲ್ಲ, they don't feel pain. So the wound will be getting heated up, ಇವ್ರಿಗೆ ಗೊತ್ತಾಗೋದಿಲ್ಲ. ನೋವು ಬಂದರೆ it will appreciate. So diabetic neuropathy is not pain.
ನನಗೂ ಗೊತ್ತಾಗಿಲ್ಲ.
The what pain is is sugar is under control. If there is no pain, sugar is under control.
ಅಲ್ಲ, ಕೌಂಟ್ರ್ ಒಳಗಡೆ.
ಬರೀ ನಿಮಿಷ.
ಡಾಕ್ಟ್ರ್.
ಡ್ರೆಸ್ಸಿಂಗ್ ಯಾವ ಡ್ರೆಸ್ಸಿಂಗ್ ಯಾವಾಗ ಮಾಡ್ರಪ್ಪ? ಓಯ್, ಬರೋಣ ಇಲ್ಲಿ.
ಸರ್, ಮಧ್ಯಾಹ್ನ ಮಾಡಿ ಸರ್, ಮಧ್ಯಾಹ್ನ ಮಾಡಿ.
ಡೈಲಿ ಮಾಡ್ತಾವ್ರ?
ಡೈಲಿ.
ಡೈಲಿ ಮಾಡ್ತಾವ್ರೆ. ಎಲ್ಲಿ ಡ್ಯೂಟಿ?
ಸರ್, ಇದ್ದಾರೆ ಸರ್.
ಇದು ನೀವು ನೋಡಿದ್ರ ಡಿಬ್ರೈಡ್ಮೆಂಟ್ ಮಾಡಿದಾರಾ?
ಸರ್, ಡೆಫಿನೆಟ್ ಮಾಡಿದ್ದಾರೆ ಸರ್. ಕಂಟಿನ್ಯೂ ಫಾಲೋ ಮಾಡ್ತಾ ಇದ್ದೀವಿ.
ಬಟ್ ಇನ್ಸುಲಿನ್ ಹೋಯ್ತಾ ಇದ್ದೀರಮ್ಮ?
ಓಕೆ.
ಕೆ ಡಿನಾ?
ಕೆ ಡಿ ಹೋಗ್ತಾ ಇದೆ. ಫಿಕ್ಸಿ ಡೋಸ್ ಹಾಕಿದ್ದಾರೆ.
ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿನಾ?
ಟೆನ್ ಓ ಕ್ಲಾಕಿಗೆ ಎರಡು ಇನ್ಸುಲಿನ್.
ಈ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ, ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷ Dharmaja Uthappa, dean doctor Vishal Kumar, doctor Nanjundaiah ಇತರರು ಇದ್ದರು.